ಇವತ್ತು ಏನೈತಂದ್ರೆ ಇಂದ ಪೌಷ್ಟಿಕತೆ, ಸ್ವಾಸ್ಥ್ಯ ಮತ್ತು ಶುಚಿತ್ವ. ಇದು ಏನಂದ್ರೆ ಬ್ಯಾರಿಯರ್ಸ್ ಡೇ ಇದೆ. ಇವತ್ ಯಾಕೆ ಇದನ್ನ ಇಟ್ಕೊಂಡಾರಂದ್ರ ನಮ್ಮ ಕೈಗಳು ಸ್ವಚ್ಛ ಇರ್ಬೇಕು, ಕೀಟಾಣುಗಳು ಹೆಚ್ಚು ಕೈಗಳು ಕೂತಿರ್ತಾವಿಲ್ಲ, ನಾವು ಕೈಗಳನ್ನ ಸ್ವಚ್ಛ ಇಟ್ಕೋಬೇಕು, ಆಹಾರ ಸ್ವಚ್ಛ ಇರ್ಬೇಕು, ಅಂದ್ರೆ ನಮ್ಮ ಆರೋಗ್ಯ ಚಲೋ ಇರ್ಲಿ ಅಂತ ಹೇಳಿ ಅದ್ರ ಬಗ್ಗೆ ತಿಳುವಳಿಕೆ ಬರ್ಲಿ ಅಂತ ಹೇಳಿ ಇವತ್ತಿನ ದಿವಸ ಏನಂತಂದ್ರೆ ನನ್ನ ಊಟ ನನ್ನ ಆಯ್ಕೆ. ನನ್ನ ಊಟ ನನ್ನ ಆಯ್ಕೆ ಅಂದ್ರೆ ಏನು? ನಾವ್ ಎಂತ ಊಟ ಮಾಡ್ಬೇಕು, ನಮಗ್ ಒಟ್ಟ ರೋಗ ರುಜಿನಗಳು ಬರ್ಲಾರ್ದಂಗ ಇರ್ಬೇಕಂದ್ರ ನಾವ್ ಎಂತ ಊಟ ಮಾಡ್ಬೇಕು? ನನ್ನ ಊಟ ನನ್ನ ಆಯ್ಕೆ ಅಂದ್ರೆ ಎಂತದ್ ಆಯ್ಕೆ ಮಾಡ್ಕೋಬೇಕು ನಾವು ಊಟ? ಜಂಕ್ ಫುಡ್ ತಿನ್ಬೇಕಲ್ಲ, ರೋಡ್ ಮಗ್ಳಿಗೆ ಅದು ಮಾರ್ಕೋತ್ ಕೂತಿರ್ತಾರ ಅಂತ ಯಾಕೆ ತಿನ್ಬಾರ್ದು ಅದನ್ನ? ಹ್ಮ್ ಯಾಕಂದ್ರ ಬಸ್ಗಳ ಅಲ್ಲಿನ ಹಾದ್ಯಾಡ್ತಿರ್ತಾವ, ಅದ್ರದೆಲ್ಲಾ ಧೂಳ ಏನಾಗಿರ್ತೈತಿ, ಅವ್ ಮಾರ್ಕೋತ್ ಕೂತಿರ್ತಾರಲ್ಲ ಪಾನಿಪುರಿ ಮತ್ ವಡಾಪಾವ ಗೋಬಿ ಮಂಚೂರಿ ಮಾರ್ಕೋತ್ ಕೂತಿರ್ತಾರಲ್ಲ, ಅದ್ರ ಮ್ಯಾಲ ಎಲ್ಲಾ ಧೂಳ್ ಕೂತಿರ್ತೈತಿ. ಬಸ್ಗಳು ಬರ್ರ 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 ಹೋಗಿ ಅದ್ರ ಮ್ಯಾಲ ಎಲ್ಲಾ ಧೂಳ್ ಕೂತಿರ್ತೈತಿ. ಅದನ್ನ ನಮಗ್ ಏನ್ ಮಾಡ್ತಾರ ಅವ್ರ, ನಾವ್ ಹೋಗೋಣ ನಮಗ್ ಹೊಟ್ಟೆ ಹಸಿದಿರ್ತೈತಿ, ಆ ಕಡೆ ಜರ್ನಿ ಮಾಡಿರ್ತೀವಿಲ್ಲ, ಹೊಟ್ಟೆ ಹಸಿದಿರ್ತೈತಿ. ಅವಾಗ ಏನ್ ಮಾಡ್ತೀವಿ ನಾವ ಅಂತದನ್ನ ತಗೊಂಡ್ ಬಾಯಿ ಬಾಯಿ ಟೇಸ್ಟ್ ಆಗ್ತೈತಿ ಅಂತ ಹೇಳಿ ಏನ್ ಮಾಡ್ತೀವಿ, ಗೋಬಿ ಮಂಚೂರಿ ಅದು ಕೂತಿರ್ತೀವಿ ಅಲ್ಲಿ ರೋಡ್ ಮಗ್ಳಿಗನ ಕೂತಿರ್ತೀವಿ. ಅದೆಲ್ಲಾ ಧೂಳ್ ನಮ್ ಹೊಟ್ಟೆ ಒಳಗ್ ಹೋತೈತಿ. ಅದು ಅಲ್ದ ಅಲ್ಲಿ ಮಾರಾವು ಕೈಗಳು ಹೆಂಗ್ ಇಟ್ಕೊಂಡಿರ್ತಾರ ಅದು ಗೊತ್ತಿರೋದಿಲ್ಲ ನಮಗ. ಅವ್ರ ಕೈ ಸ್ವಚ್ಛ ಹೆಂಗ್ ತೊಳ್ಕೊಂಡ್ ಮಾಡಿರ್ತಾರೋ ಏನ್ ಹಂಗ ಮಾಡಿರ್ತಾರೋ ಯಾರಿಗ್ ಗೊತ್ತೈತಿ. ಯಾವಾಗ್ಲೂ ನಾವು ಮನಿ ಊಟನ ತಿನ್ಬೇಕು. ಅಲ್ಲಿ ಇಲ್ಲಿ ರೋಡ್ ಮಗ್ಳಿಗೆ ಅದು ಮಾರ್ಕೋತ್ ಕೂತಿರ್ತಾರಲ್ಲ ಅಂತದು ಊಟ ಮಾಡ್ಬಾರ್ದು. ಆಮೇಲೆ ಮನಿ ಒಳಗ ಏನ್ ಮಾಡ್ಬೇಕಂದ್ರ ಎಲ್ಲಾ ನಿಮ್ ಮಮ್ಮಿದು ಅಡ್ಗಿ ಮಾಡಿರ್ತಾರಲ್ಲ ಅದ್ರ ಮ್ಯಾಲ ಎಲ್ಲಾ ಮುಚ್ಚಿರ್ಬೇಕು. ಯಾಕ್ ಮುಚ್ಚಿರ್ಬೇಕಂದ್ರ ನೊಣಗಳು ಕೀಟಾಣುಗಳು ಬಂದ ಏನ್ ಮಾಡ್ತಾವು, ಈಗ ನಿಮ್ ಮಮ್ಮಿ ಹೊಲಿಗೆ ಮಾಡಿಟ್ಟಿರ್ತಾರ, ಒಂದ್ ಯಾವ್ದೋ ಒಂದು ಪಲ್ಯ ಮಾಡಿಟ್ಟಿರ್ತಾರ, ಮೊಸರು ಕೆಂಪಚ್ಚಿ ಹಂಗ ಇಟ್ಟಿರ್ತಾರ, ಅದ್ರ ಮ್ಯಾಲ ಸುತ್ತಾಗಟ್ಟಿ ಏನ್ ಕೂತಿರ್ತಾವು, ನರ್ ನರ್ಚ್ ಕೂತಿರ್ತಾರ ನೋಡ್ರಿ. ನೀವು ತರದ್ ಹೋಗ್ಬೇಕಾರೆ ಸುತ್ತಾಗಟ್ಟಿ ಏನ್ ಕೂತಿರ್ತಾವ ಅಲ್ಲಿ ನರ್ಚ್ ಕೂತಿರ್ತಾವ. ಆಮೇಲೆ ನೊಣಗಳು ಬಂದ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ತಿರ್ಗ್ಯಾಡ್ ಬಂದಿರ್ತಾವ. ನೊಣಗಳು ಕೆಟ್ಟ ಹೊಲಸದ ತಿಂದ್ ಬಂದಿರ್ತಾವ. ಅಲ್ಲಿ ಬಂದ್ ಏನ್ ಮಾಡ್ತಾವ ಅಂದ್ರ ತರದ್ ಇಟ್ಟಿರ್ತೀವಲ್ಲ ನಾವೇನು, ಅದ್ರ ಮ್ಯಾಲ ಮೊಸರು ಒಂದ್ ಸ್ವಲ್ಪ ಕುಡ್ದು ಹೋತೈತಿ, ಒಣಗಿದ್ ಸ್ವಲ್ಪ ಟೇಸ್ಟ್ ನೋಡಿ ಹೋಗ್ತಾವ ನೊಣ. ನಿಮ್ಮ ಮಮ್ಮಿ ಅಡ್ಗೆ ಮಾಡಿಟ್ಟಿರ್ತಾರಲ್ಲ ಅದು ಟೇಸ್ಟ್ ನೋಡಿ ಹೋತೈತಿ. ಅದ ಬಾಯನ್ ಜೊಲ್ಲೆಲ್ಲ ಅದಕ್ ಬಿದ್ದಿರ್ತೈತಿ ಹೊಲಸ. ಅದನ್ನ ನಾವ್ ಏನ್ ಮಾಡ್ತೀವು, ನಾವ್ ತಿಂತೀವಿ. ನಮಗ್ ಏನಾಗ್ತೈತಿ, ರೋಗ ಬರ್ತೈತಿ. ಎಲ್ಲಾ ರೋಗಾಣುಗಳು ಕೀಟಾಣುಗಳೆಲ್ಲ ಒಳಗ್ ಹೋತಾವು. ಅವಾಗ ಮತ್ತ ನಾವು ಡಾಕ್ಟರ್ ಅಂತೇಳಿ ಹೋಗಿ ಅದು ಕಡಿಮೆ ಆದ್ರ ಆತ ಆಗ್ಲಿಕ್ಕೆ ಇಲ್ಲ, ರೋಗಗಳು ಬಂದ್ಬಿಡ್ತಾವು. ಅದಕ್ಕೆ ಏನ್ ಮಾಡ್ಬೇಕಂದ್ರ ಮನಿ ಒಳಗ ನಿಮ್ ಮಮ್ಮಿ ಮಾಡಿರುವಂತ ಆಹಾರ ಪದಾರ್ಥಗಳ ಅಡಿಗೆ ಮನಿ ಒಳಗ ಏನಿರ್ತಲ್ಲ ಎಲ್ಲದ್ರ ಮೇಲೂ ಮುಚ್ಬೇಕು. ನಿಮ್ ಮಮ್ಮಿಗಳು ಮುಚ್ಚಿರ್ಲಿಕ್ಕನು ನೀವ್ ಏನ್ ಮಾಡ್ಬೇಕು, ನಿಮ್ ಮಮ್ಮಿಗಳಿಗೆ ಸಾಲಿ ಕಲ್ತಿರ್ದಿಲ್ಲ ಅವ್ರ, ಅವ್ರಿಗೆ ಗೊತ್ತಿರೋದಿಲ್ಲ, ನೀವು ಕಲ್ತಿರಿಲ್ಲ ಎಲ್ಲಾರು. ಅದಕ್ಕೆ ಏನ್ ಮಾಡ್ಬೇಕಂದ್ರ ನೀವು ಎಲ್ಲಾ ರೊಟ್ಟಿ ಮಾಡ್ಲಿ, ಪಲ್ಯ ಮಾಡ್ಲಿ, ಸಾಂಬಾರ್ ಮಾಡ್ಲಿ, ಅನ್ನ ಮಾಡ್ಲಿ, ಏನೋ ಉಪ್ಪಿನಕಾಯಿ ಡಬ್ಬಿ ಇರ್ಲಿ, ಮೊಸರಿನ ಡಬ್ಬಿ ಇರ್ಲಿ, ಎಲ್ಲಾದ್ರ ಮೇಲೆ ಏನ್ ಮಾಡ್ಬೇಕು, ಮುಚ್ಚಬೇಕು. ಆಮೇಲೆ ಊಟ ಮಾಡೋಕ್ಕಿಂತ ಮುಂಚೆ ನಾವು ಸ್ವಚ್ಛಂಗಿ ಕೈ ತಕೋಬೇಕು. ಕೈ ಯಾಕೆ ತಕೋಬೇಕು?
ಹಾ, ನೀವ ಎಲ್ಲಾ ಸಿಕ್ಕಂಗ ಎಲ್ಲಾ ಹಿಡಿದಿರ್ತೀರಿ, ಎಲ್ಲಾ ಕೈಗೆ ನಮ್ಗೆ ಕಾಣಿಸೋದಿಲ್ಲ. ಅದ ರೋಗಾಣುಗಳು ಹೊಲಸ ಎಲ್ಲಾ ಕೂತಿರ್ತೈತಿ, ಇಲ್ಲಿ ಧೂಳು ಕೂತಿರ್ತೈತಿ, ರೋಗಾಣುಗಳು ಇರ್ತಾವ ಕೈ ಒಳಗ, ನಮ್ಗೆ ಕಾಣಿಸಲ್ದಂತದ ಸೂಕ್ಷ್ಮ ದರ್ಶಕಗಳು ನೋಡಿದ ಕೂಡಲೇ ಗೊತ್ತಾಗ್ತೈತಿ ಅದು. ಹಿಂಗ್ ಬರಿಗಲ್ಲೇ ಕಾಣಿಸೋದಿಲ್ಲ, ಹೊಲಸು ಎಲ್ಲ ಕೂತಿರ್ತೈತಿ. ಅದಕ್ಕೆ ಏನ್ ಮಾಡ್ಬೇಕು ನಾವು? ಊಟ ಮಾಡೋಕ್ಕಿಂತ ಮುಂಚೆ ಸ್ವಚ್ಛಂಗ್ ಎರಡ್ ಸಲ ಕೈ ತೊಳ್ಕೊಂಡ್ ಅಂತ ಊಟ ಮಾಡ್ಬೇಕು. ಅವೆಲ್ಲ ರೋಗಾಣುಗಳು ಹೋಗ್ಬಿಡ್ತಾವ. ಹಂಗ ಊಟ ಮಾಡ್ತೀವಿ ಅಂದ್ರ ಅದ್ರ ಜೊತೆ ಊಟದ ಜೊತೆಗೆ ಏನ ಇವು ಏನ್ ರೋಗಾಣುಗಳು ಇರ್ತಾವಲ್ಲ ಅದೆಲ್ಲ ನಮ್ಮ ಹೊಟ್ಟೆ ಒಳಗ್ ಹೋಗ್ಬಿಡ್ತೈತಿ. ಮತ್ ನಮಗ ಆರಾಮ್ ತಪ್ತೈತಿ. ಮತ್ ದವಾಖಾನೆಗೆ ಹೋಗ್ಬೇಕು, ಅಲ್ಲಿ ಆರಾಮ ಆದ್ರ ಆತು, ಅಲ್ಲಿ ಕೈಲ ರೊಕ್ಕ ಸುರ್ಬೇಕು, ಮತ್ತ ಎರಡ್ ದಿವಸ ರಜೆ ಹಾಕ್ಬೇಕು ಸಾಲಿಗೆ. ನಿಮ್ಗ ಇದು ಇಲ್ಲ ಅದು. ಅದಕ್ಕೆ ಏನ್ ಮಾಡ್ಬೇಕು ನಾವು? ಫಸ್ಟ್ ಸ್ವಚ್ಛಂಗಿ ಎರಡ್ ಸಲ ಕೈ ತೊಳ್ಕೊಬೇಕು. ಕೈ ತೊಳ್ಕೊಂಡ ಊಟ ಮಾಡ್ಬೇಕು. ನೀವು ಅಷ್ಟೇ ಅಲ್ಲಿ ನಿಮ್ಮ ಮನ್ಯಾನವ್ರಿಗೆ ಹೇಳ್ರಿ. ನಿಮ್ಮ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಇರ್ತಾರಲ್ಲ, ಅಜ್ಜ ಅಜ್ಜಿಗಳು ಇರ್ತಾರಲ್ಲ, ಅವ್ರಿಗೆ ಏನ್ ಹೇಳೋದಂದ್ರ ಊಟ ಮಾಡೋಕ್ಕಿಂತ ಮುಂಚೆ ಸ್ವಚ್ಛಂಗಿ ಕೈ ತೊಳ್ಕೊಳಕ್ ಹೇಳೋದವ್ರಿಗೆ. ಯಾಕಂತ ಕೇಳ್ತಾರ ಅವ್ರು. ಅವಾಗ ಕೈಗಳೊಳಗ ಎಲ್ಲಾ ರೋಗಾಣುಗಳು ಕೂತಿರ್ತಾವು, ಅಲ್ಲಿ ಇಲ್ಲಿ ನಾವ್ ಎಲ್ಲಾ ಕಡೆ ಕೈ ಹಿಡಿದಿರ್ತೀವು, ಅದಕ್ಕ ಅದೆಲ್ಲಾ ಹೋಗ್ಬೇಕು, ಕೈ ತೊಳ್ಕೊಳಕ್ ಹೇಳ್ಬೇಕು ಅವ್ರಿಗೆ. ಅವ್ರ ಜೊತೆ ನೀವು ಕೈ ತೊಳ್ಕೊಂಡ ಊಟ ಮಾಡ್ಬೇಕು. ಯಾವ್ದ್ಯಾವ್ದ್ ಮಾಡ್ಬೇಕಂತ ಹೇಳಿ ಎಲ್ಲಾ ಆಹಾರ ಪದಾರ್ಥಗಳ ಮೇಲೆ ಮುಚ್ಚಬೇಕು ಒಂದೇದ. ಆಮೇಲೆ ಊಟಕ್ಕಿಂತ ಮುಂಚೆ ಏನ್ ಮಾಡ್ಬೇಕು? ಕೈ ಸ್ವಚ್ಛಂಗಿ ಕೈ ತಕೋಬೇಕು. ಆಮೇಲೆ ಹಲ್ಲು ಹಲ್ಲು ಎಷ್ಟು ಸಲ ಉಜ್ತೀರಿ? ಹಾ ಹಾ ಬೆಳಗ್ಗೆ ಹಲ್ಲು ಉಜ್ಬೇಕು, ಮತ್ತ ರಾತ್ರಿ ಮಲ್ಕೊಂಡ್ ಮುಂದ ಒಂದ್ ಹಲ್ಲು ಉಜ್ಬೇಕು. ಎರಡ್ ಸಲ ಹಲ್ಲು ಉಜ್ಬೇಕು. ನೀವ್ ಈಗ ದಿವ್ಸ ಒಂದೇ ಸಲ ಹಲ್ಲು ಉಜ್ತೀರಲ್ಲ, ಅದು ಒಂದೇ ಸಲ ಹಲ್ಲು ಉಜ್ಜೋದು ಉಜ್ತಿರೋ ಇಲ್ಲ ಗೊತ್ತಿಲ್ಲ, ಉಜ್ತೀರಿ ಎಲ್ಲಾರು? ಹಾ, ಮುಂಜಾನೆ ಒಮ್ಮೆ ಜಳಕಕ್ಕಿಂತ ಮುಂಚೆ ಒಮ್ಮೆ ಹಲ್ಲು ಉಜ್ಬೇಕು. ರಾತ್ರಿ ಊಟ ಆಗನ ಊಟ ಆದ ತಕ್ಷಣ ಮಲಗುವಾಗ ಹಲ್ಲು ಉಜ್ಜಿ ಮಕ್ಕೋಬೇಕು. ಯಾಕಂದ್ರ ನಾವ್ ತಿಂದಂತ ಆಹಾರ ಎಲ್ಲ ಏನಾಗಿರ್ತೈತಿ, ಹಲ್ಲಿನೊಳಗ ಸೇರ್ ಕೂತ್ ಬಿಟ್ಟಿರ್ತೈತೆ ಅಲ್ಲೇ. ಅವಾಗ ನಾವ್ ರಾತ್ರಿ ಹಂಗ ಮಕ್ಕೊಂಡ್ಬಿಡ್ತೀವಿ, ನೀರ್ ಕುಡ್ದು ಹಂಗ ಮಕ್ಕೊಂಡ್ಬಿಡ್ತೀವಿ. ಅಂತ ಹಲ್ಲೆಲ್ಲ ಹುಳ ತಿಂತಾವ. ಹಲ್ಲ ಹುಳ ತಿಂದ ನಿಮ್ಗೆ ಏನ ಆಹಾರ ತಿಂದಿರ್ತಿರಲ್ಲ ಅದ ಹಲ್ಲಿನೊಳಗ ಕೂತಿರ್ತೈತಿಲ್ಲ, ಅದನ್ನ ತಿನ್ನಾಕ ಹುಳುಗಳು ಬರ್ತಾವ. ಹುಳ ಬಂದ ಹಲ್ಲ ಹಲ್ಲ ಆಹಾರ ಅಷ್ಟ ಅಲ್ಲಿ ನಿಮ್ ಹಲ್ಲು ಸಹಿತ ಎಲ್ಲ ತಿಂತೈತ ಹುಳ. ಅದಕ್ಕೆ ಏನ್ ಮಾಡ್ಬೇಕು ನೀವ? ಮುಂಜಾನೆ ಒಮ್ಮೆ ಹಲ್ ತಿಕ್ಕೋಬೇಕು, ಆಮೇಲೆ ಸಾಯಂಕಾಲ ಒಮ್ಮೆ ರಾತ್ರಿ ಮಕ್ಕೊಳಗೊಮ್ಮೆ ಹಲ್ ತಿಕ್ಕೋಬೇಕು. ಆಮೇಲೆ ದಿನಾ ಜಳಕ ಮಾಡ್ಬೇಕು. ದಿನಾ ಜಳಕ ಮಾಡ್ತೀರ ಹಂಗ ಕೈಕಾಲ್ ತಕೊಂಡ್ ಬರ್ತೀರ?
ನಾನು ಜಳಕ ಮಾಡ್ತೀನಿ.
ಸ್ವಚ್ಛಂಗಿ ಸಾಬನ್ ಹಚ್ಚಿ ಎಲ್ಲ ಮೈ ಎಲ್ಲ ಸಾಬನ್ ಹಚ್ಚಿ ಏನ್ ಮಾಡ್ಬೇಕು? ಸ್ನಾನ ಮಾಡ್ಬೇಕು. ದಿನಾ ಸ್ನಾನ ಮಾಡ್ಬೇಕು. ಆಮೇಲೆ ಮತ್ತೇನ್ ಮಾಡ್ಬೇಕು? ಬೆಳಗ್ಗೆ ಎದ್ದ ಕೂಡ್ಲೆ ಸೂರ್ಯನ ಬಿಸಿಲಿಗೆ ನಿಂದ್ರ ಹೇಳಿ ನಿಂದಿರ್ತೀರ ಎಲ್ಲಾರು? ಹಾ, ಎಲ್ಲಾರು ನಿಂದಿರ್ತೀರ? ಈಗ ಸ್ವಲ್ಪ ಆದ್ರೂ ಸೂರ್ಯನ ಬಿಸಿಲನ್ನ ಸ್ವಲ್ಪ ಮಡ್ಸ್ಕೋಬೇಕು. ಇನ್ನೊಂದು, ನಾವ್ ಏನ್ ತಿನ್ಬೇಕು ಏನ್ ಬಿಡ್ಬೇಕು ಅಷ್ಟು ತಿಳ್ಕೊರಿ ನಾವು. ಇದ ನನ್ನ ಊಟ ನನ್ನ ಆಯ್ಕೆ ಅಂದ್ರ ನಾವ್ ಯಾವ್ದನ್ನ ಆಯ್ಕೆ ಮಾಡ್ಕೋಬೇಕು? ಊಟದೊಳಗ ಯಾವ್ದನ್ನ ಆಯ್ಕೆ ಮಾಡ್ಕೋಬೇಕು? ಹಸಿರು ತರಕಾರಿಗಳನ್ನ ತಿನ್ಬೇಕು. ಕೋತಂಬ್ರಿ, ಕರಿಮೇವ. ನೀವ್ ಏನ್ ಮಾಡ್ತೀರಿ ಈಗ ಅಲ್ಲಿ ಊಟಕ್ಕೆ ಕೂತಾಗ ಕೋತಂಬ್ರಿ, ಕರಿಮೇವ, ಬಟಾಟಿ ಏನ್ ಇರ್ತೈತ್ಲ ಎಲ್ಲಾ ಕಡ್ಯಾಕ್ ತೆಗೆದಿರ್ತೀರಿ. ಅನ್ನ ಅನ್ನ ಅಷ್ಟ ತಿಂತೀರಿ. ಹಂಗ್ ಮಾಡೋದಿಲ್ಲ. ಯಾಕಂದ್ರೆ ಎಲ್ಲಾನು ನಿಮ್ಗ್ ಸಿಗ್ಬೇಕು, ಪ್ರೋಟೀನ್ ಅಂಶ ಎಲ್ಲಾನು ಸಿಗ್ಬೇಕಿಲ್ಲ ನಮಗ. ಹಸಿರು ತರಕಾರಿಗಳು, ಆಮೇಲೆ ಕಾಯಿಪಲ್ಯ ದಿನಸಿ ಏನ್ ಇರ್ತೈತಿ ಎಲ್ಲಾನು ತಿನ್ಬೇಕು ನಾವು.
ಬಟಾಟಿ, ಮೂಲಂಗಿ, ಕೊತ್ತಂಬರಿ, ಕರಿಬೇವ ಮತ್ತು ಮೆಣಸಿನ್ಕಾಯಿ ಎಲ್ಲಾನು ತಿನ್ಬೇಕು. ಆಮೇಲೆ ಮುಂಜಾನೆ ಎದ್ದ ಕೂಡಲೇ ಹಾಲು ಕುಡಿಬೇಕು. ಚಹಾ ಕುಡಿಬಾರ್ದು ಯಾರು. ಇಲ್ಲಿ ಎಲ್ಲಾರು ಚಹಾ ಕುಡಿತೀರಲ್ಲ? ಚಹಾ ಎಷ್ಟು ಜನ ಕುಡಿತೀರಿ ಹೇಳ್ರಿ? ಚಹಾ ಯಾರು ಕುಡಿತೀರಿ? ಎಲ್ಲಾರು ಚಹಾ ಕುಡ್ದ ಬರ್ತೀರಿ, ಹೌದಿಲ್ಲ? ಇನ್ನ ನಾಳೆ ಹಿಡಿದು ಏನ್ ಮಾಡ್ಬೇಕು? ಚಹಾ ಕುಡಿಬಾರ್ದು. ಚಹಾ ಕುಡಿದಿಲ್ಲ. ಚಹಾ ಬದಲು ಏನ್ ಕುಡಿಬೇಕಂದ್ರ ಒಂದು ಗ್ಲಾಸ್ ಹಾಲು ಕುಡಿದ್ ಬರ್ರಿ.
ಹಾಲು.
ಹಾಲು ಕುಡಿದ್ರ ನಿಮ್ಮ ಮೂಳೆಗಳು ಗಟ್ಟಿ ಆಗ್ತಾವ, ಕ್ಯಾಲ್ಸಿಯಂ ಇರ್ತೈತೆ ಅದ್ರೊಳಗ, ಮೂಳೆಗಳು ಗಟ್ಟಿ ಆಗ್ತಾವು. ಆಮೇಲೆ ನಿಮ್ ಬೆಳವಣಿಗೆ ಚಲೋ ಆಗತ್ತೆ, ಎತ್ತರ ಬೆಳಿತೀರಿ. ಹಾ, ನಾಳೆ ಹಿಡ್ದ ಚಾ ಬಂದ ನಿಮ್ಮ ಮಮ್ಮಿಗೆ ಪಪ್ಪಾಗ ಹೇಳ್ರಿ, ಇನ್ನ ಇವತ್ ಹಿಡ್ದಿನ ಚಾ ಮಾಡ್ಬೇಡ್ರಿ ಅಂತ ಹೇಳ್ರಿ. ಚಾ ಬದಲು ಏನ್ ಕುಡಿದು? ಹಾಲು ಕುಡಿದು.
ಹಾಲು.
ಒಂದ ಬಟ್ಲು ಇರುವನಕದ ಹಾಲು ಕುಡ್ದ ಸಾಲಿ ಬರ್ರಿ, ಆಯ್ತಾ? ಹಾ, ಹಾಲು ಕುಡ್ದ ಸಾಲಿ ಬರ್ದು. ಆಮೇಲೆ ಕಾಳು ಪಲ್ಯಗಳನ್ನ ತಿನ್ಬೇಕು. ಹೆಸರು ಕಾಳು, ಹುರುಳಿ ಕಾಳು, ಮೂಕ್ನಿ ಕಾಳು, ಇಂಥವು ಕಾಳು ಪಲ್ಯಗಳನ್ನ ತಿನ್ಬೇಕು. ಇದನ್ನ ಆಮೇಲೆ ಎಗ್ ತಿನ್ಬೇಕು, ಎಗ್ ಚಲೋ, ಇಂಥವು ತಿನ್ಬೇಕು. ಆಮೇಲೆ ಶೇಂಗಾ ಬೆಲ್ಲ ರಕ್ತ ಆಗ್ತೈತೆ ಅದು. ಶೇಂಗಾ ಬೆಲ್ಲ ನೀವು ನೀವು ಅಂತ ಇಂಥ ತಿನ್ನೋದಕ್ಕಿಂತ ಕುರ್ಕುರಿ ಏನು ತರ್ತೀರಿಲ್ಲ, ಅಂಗಡಿ ಒಳಗೆ ಕುರ್ಕುರಿ ಕೊಂಡು ತರ್ತೀರಿಲ್ಲ, ಆ ಕುರ್ಕುರಿ ಅದು ಏನು ತರಬೇಡ್ರಿ. ನಿಮಗೆ ತಿನ್ನಾಗ ಅನಿಸ್ತಾ ಇಲ್ಲೋ ಏನ್ ಮಾಡ್ಬೇಕು? ಶೇಂಗಾ ಅಂದ್ರೆ ನಿಮ್ಮ ಮನ್ಯಾಗ ಇರ್ತಾವ, ಬೆಲ್ಲ ಇರ್ತೈತಿ. ಒಂದ ಬ ಇದ್ರಾಗ ಶೇಂಗಾ ಬೆಲ್ಲ ಹಾಕೊಳ್ಳೋದು ತಾಟ್ನೊಳಗ. ನಿಮ್ಗೆ ಯಾವಾಗ ತಿನ್ನಾಗ ಬಾಯಿ ಆಡಿಸ್ಬೇಕು ಅನಿಸ್ತಿಲ್ಲ, ಶೇಂಗಾ ಬೆಲ್ಲ ತಿನ್ಬೇಕು, ಬಾಯಿ ಆಡ್ಸೋದು ಇರ್ತದೆ. ಶೇಂಗಾ ಬೆಲ್ಲದ ಶಕ್ತಿಯುತ ಆಹಾರ ಯಾವುದೂ ಅಲ್ಲ. ಅದು ನಮ್ದ ರಕ್ತ ಶುದ್ಧೀಕರಣ ಆಗ್ತೈತಿ, ರಕ್ತ ಹೆಚ್ಚಾಗ್ತೈತಿ. ಇನ್ ಮುಂದೆ ಏನ್ ಮಾಡ್ಬಾರ್ದು ನೀವ? ಕುರ್ಕುರಿ ತಿನ್ಬಾರ್ದು ಅಂತ ವಡಾಪಾವ, ಗೋಬಿ ಮಂಚೂರಿ, ಪಾನಿಪುರಿ ಇಂಥವ ರೋಡ್ ದಂಡಿಗೆ ಏನ್ ಮಾರ್ಕೋತ ಕೂತಿರ್ತಾರಲ್ಲ ಅಂತ ಆಹಾರ ಪದಾರ್ಥಗಳನ್ನ ಇವತ್ತು ಹಿಡಿದು ಬಂದು ಏನು ತಿನ್ನೋದಿಲ್ಲ.
ವಡಾಪಾವ್ ಪಾನಿಪುರಿ.
ಇಷ್ಟು ತಿಳ್ಕೊಂಡ್ರೆ ಹಾಗೆ ಹೇಳಿ ನೋಡೋಣ ಏನೇನ್ ಮಾಡ್ಬೇಕು.
ಹಾ.
ಫಸ್ಟ್ ಆಹಾರ ಪದಾರ್ಥ ನಿಮ್ಮ ಮನೆಯಲ್ಲಿ ಅಡಿಗೆ ಮನೆಯಲ್ಲಿರುವಂತಹ ಆಹಾರ, ನಿಮ್ಮ ಮಮ್ಮಿ ತಯಾರಿಸಿದಂತ ಆಹಾರದೊಳಗ ಆಹಾರದ ಮೇಲೆ ಎಲ್ಲಾದ್ರ ಮೇಲೂ ಮುಚ್ಚಿರ್ಬೇಕು.
ಮುಚ್ಚಬೇಕ್ರಿ.
ನೊಣಗಳು ಬಂದ್ ಕುಂಡ್ರಲಾರ್ದಂಗ ಎಲ್ಲದ್ರ ಮೇಲೆ ಮುಚ್ಚಿರ್ಬೇಕು. ಮೊಸರಲ್ಲಿ, ಹಾಲಲ್ಲಿ, ಪಲ್ಯ, ರೊಟ್ಟಿ ಏನ ಮಾಡಿ ಇಟ್ಟಿದ್ರು ಅಂದ್ರೆ ನಿಮ್ಮ ಮಮ್ಮಿ ನಿಮ್ಮ ಮಮ್ಮಿ ಮುಚ್ಚಿರ್ಲಿಕ್ಕನು ನೀವ್ ಏನ್ ಮಾಡ್ಬೇಕು? ಎಲ್ಲದ್ರ ಮೇಲೆ ಮುಚ್ಚಬೇಕು ನೀವು. ಆಮೇಲೆ ಊಟ ಮಾಡೋದಕ್ಕಿಂತ ಮುಂಚೆ ಸ್ವಚ್ಛಾಗಿ ಎರಡ್ ಸಲ ಕೈ ತೊಳ್ಕೊಬೇಕು. ಆಮೇಲೆ ಏನ್ ಮಾಡ್ಬೇಕು? ಎರಡ್ ಸಲ ಹಲ್ಲು ಉಜ್ಬೇಕು. ಮುಂಜಾನೆ ಒಮ್ಮೆ, ರಾತ್ರಿ ಮಲ್ಕೊಳ್ಳುವಾಗ ಒಮ್ಮೆ ಹಲ್ಲು ಉಜ್ಜಿ ಮಲ್ಕೋಬೇಕು. ದಿನಾ ಸ್ನಾನ ಮಾಡ್ಬೇಕು, ಸಾಬೂನ್ ಹಚ್ಕೊಂಡ ದಿನಾ ಸ್ನಾನ ಮಾಡ್ಬೇಕು. ತಲೆಗೆ ಎಣ್ಣೆ ಹಚ್ಕೋಬೇಕು. ಮೈ ಮೇಲೆ ಶುಭ್ರವಾದ ಬಟ್ಟೆ ಧರಿಸ್ಬೇಕು. ಶುಭ್ರವಾದ ಬಿಳಿದ ಅಂತಲ್ಲ, ಅಂದ್ರ ಸ್ವಚ್ಛ ಇರುವಂತಹ ಬಟ್ಟೆಯನ್ನ ಧರಿಸ್ಬೇಕು. ಯಾವಾಗ್ಲೂ ಸ್ವಚ್ಛ ಇರ್ಬೇಕು ನಾವು. ಸ್ವಚ್ಛ ಇರ್ಲಿಕ್ಕಂದ್ರ ಏನಾಗ್ತೈತಿ? ಎಲ್ಲಾ ಕ್ರಿಮಿ ಕೀಟಕಗಳು ಕೂತು ನಮ್ಗ ರೋಗಗಳು ಬರ್ತಾವ. ಸ್ವಚ್ಛ ಇರ್ಬೇಕು ಯಾವಾಗ್ಲೂ. ಅದಾಯ್ತು. ಆಮೇಲೆ ಏನೇನ್ ತಿನ್ಬಾರ್ದು? ಹಾ
ವಡಾಪಾವ್, ಗೋಬಿ ಗೋಬಿ ಮಂಚೂರಿ, ಪಾನಿಪುರಿ, ಕುರ್ಕುರಿ,
ಹಾ ಹಾ ಕುರ್ಕುರಿ, ಹಾ, ಇವೇನು ತಿನ್ಬಾರ್ದು. ನಿಮಗ್ ತಿನ್ಬೇಕ ಅನಿಸ್ರ ಏನ್ ತಿನ್ಬೇಕಂತ ಹೇಳಿನ? ನಿಮಗ ತಿನ್ನಬೇಕ ಅನಿಸ್ತಂದ್ರ ನಡು ನಡು ಏನ್ರ ಬಾಯ ಅನಿಸ್ಬೇಕ ಅನಿಸ್ತಂದ್ರ ಏನ್ ತಿನ್ಬೇಕು? ಶೇಂಗಾ ಬೆಲ್ಲ ತಿನ್ನೋದ್ ಬರ್ರಿ. ಆಮೇಲೆ ಊಟದೊಳಗೆ ಏನೇನ್ ತಿನ್ಬೇಕಂತ ಹೇಳಿನಿ? ಯಾವ್ಯಾವ ಪಲ್ಯಗಳನ್ನ ತಿನ್ಬೇಕು? ಕಾಳು ಪಲ್ಯಗಳೆಲ್ಲಾನು ತಿನ್ರಿ. ಹುರುಳಿ ಕಾಳು, ಹೆಸರು ಕಾಳು, ಮುಕ್ನಿ ಕಾಳು ಎಲ್ಲಾ ತಿನ್ರಿ. ಆಮೇಲೆ ಕಾಯಿಪಲ್ಯ, ಹಸಿರು ಪದಾರ್ಥಗಳು ಏನದಲ್ಲ ಅದನ್ನ ಯಾವ್ದು ಊಟದೊಳಗ ತೆಗೆದು ಇಡ್ಲಾಕ್ ಹೋಗ್ಬೇಡ್ರಿ. ಅದನ್ನು ಕೂಡ ಎಲ್ಲಾನು ತಿನ್ಬೇಕು. ಆಮೇಲೆ ಚಾ ಬದಲು ಏನ್ ಕುಡಿಬೇಕು? ಇನ್ನ ಇವತ್ತಿನ ಹಿಡಿದ ಚಾ ಬಂದ ಹಾಲ್ ಕುಡೀರಿ. ಅದ್ರ ಬದಲ್ ಹಾಲ್ ಕುಡಿದ್ರ ಅದ್ರೊಳಗ ಕ್ಯಾಲ್ಸಿಯಂ ಇರ್ತೈತಿ, ಪ್ರೋಟೀನ್ ಇರ್ತೈತಿ, ನಿಮ್ಮ ಮೂಳೆಗಳು ಗಟ್ಟಿ ಆಗ್ತಾವ, ಮತ್ತೆ ಬೆಳವಣಿಗೆ ಚಲೋ ಆಗ್ತೈತಿ. ಅದಕ್ಕ ಚಾ ಕುಡಿದ್ರಿ ಏನು ಚಾ ಕುಡಿದ್ರೆ ಏನಾಗ್ತೈತಿ ಗೊತ್ತ? ಕಫ ಆಗ್ತೈತಿ, ಪಿತ್ತ ಆಗ್ತೈತಿ, ರೋಗಗಳು ಬರ್ತಾವ. ಚಾ ಕುಡಿ ಭಾಳ ಕೆಟ್ಟದ. ಅದಕ್ಕ ಅವ್ರ ದೊಡ್ಡವ್ರು ಕುಡಿಬಾರಕ, ನೀವ ಕುಡಿ ಕುಡಿದಿಲ್ಲ. ದೊಡ್ಡವ್ರಿಗೆ ಕೂಡ ನೀವ್ ಏನ್ ಹೇಳೋದು, ತಿಳುವಳಿಕೆ ಹೇಳೋದು. ಚಾ ಕುಡಿಬೇಡ್ರಿ, ಅದ್ರ ಬದಲ ಹಾಲು ಕುಡ್ರಿ ಹೇಳ್ರಿ. ಅವ್ರು ಅವ್ರಿಗೆ ರಾಟಿ ಬಿದ್ದಿರ್ತೈತಿ ಅದು, ಅವ್ರು ಬಿಡ್ಲಾಕ್ ಸಾಧ್ಯ ಆಗುದಿಲ್ಲ. ನಿಮಗ್ ಬಿಡ್ಲಾಕ್ ಸಾಧ್ಯ ಐತಿ ಸಣ್ಣವ್ರದಿರಿ. ನೀವ್ ಏನ್ ಮಾಡೋದು? ಚಾ ಬದಲ ಹಾಲು ಕುಡ್ದ ಸರಿ ಬರೋದು. ಎಷ್ಟ್ ಮಾಡಿದ್ರಂದ್ರ ನಿಮಗೆ ಯಾವ ರೋಗಗಳು ಬರೋದಿಲ್ಲ. ಆಯ್ತಾ? ಬ್ಯಾಸ್ಗಿ ಒಳಗ ತೆಳುವಾದ ಬಟ್ಟೆಗಳನ್ನ ಹಾಕೊಳ್ಳೋದು. ಆಮೇಲೆ ಯಾವಾಗ್ಲೂ ನಾವ್ ಏನ ಸ್ನಾನ ದಿನಾ ಸ್ನಾನ ಮಾಡ್ಬೇಕು, ಸ್ವಚ್ಛವಾದ ಬಟ್ಟೆಗಳನ್ನ ಹಾಕೋಬೇಕು. ಆಯ್ತಾ? ತಲೆಗೆ ಎಣ್ಣೆ ಹಚ್ಕೋಬೇಕು, ಸಾಬೂನ್ ಹಚ್ಕೊಂಡ ಜಳಕ ಮಾಡ್ಬೇಕು, ಎರಡ್ ಹೊತ್ತ ಹಲ್ಲು ಉಜ್ಬೇಕು. ಇಷ್ಟ ಮಾಡಿ ಸಾಲಿಗೆ ಬರ್ಬೇಕು. ಈಗ ನಾ ಏನ್ ಶುಚಿತ್ವದ ಬಗ್ಗೆ ಹೇಳತ್ತೀನಿ, ನಮ್ಮ ಮಾಲಿಕ್ ಏನ್ ಮಾಡತ್ತ ನೋಡ್ರಿ, ಕೈ ಮೇಲೆ ಇದು ಬರ್ಕೊಂಡ್ ಕೂತ. ಹಂಗ ಮಾಡೋದು ಸರಿ ಐತದ?
ಇಲ್ಲ.
ಮತ್ತ ಕೈ ಸ್ವಚ್ಛ ಇರ್ಬೇಕಂತ ಹೇಳತ್ತೀನಿ, ಇಲ್ಲ ಪೆನ್ ಪೆನ್ ಚಿತ್ರ ತಗೊಂಡ್ ಕೂತಿದೀನಿ. ಹಾ, ಕೈ ಸ್ವಚ್ಛ ತೊಳ್ಕೊಂಡ್ ಊಟ ಕುಂಡ್ರಬೇಕು ನೀ ಮಾಲಿಕೆ. ತೀರ್ತಿದ ಇಷ್ಟ ಮಾಡ್ತೀರಿ? ಆ ದೊಡ್ಡವ್ರಿಗೆ ತಿಳುವಳಿಕೆ ಹೇಳ್ತೀನಿ ನಿಮ್ಮ ಅಪ್ಪ ಅಮ್ಮಗ. ಎಲ್ಲ ಅಡಿಗೆ ಮನ್ಯಾಗ ಸಾಮಾನುಗಳೆಲ್ಲ ಮುಚ್ಲಕ್ ಹೇಳೋದು. ಆಮೇಲೆ ಕುಡಿಯೋ ನೀರ್ ಇರ್ತೈತ್ಲ, ಕುಡಿಯೋ ನೀರ ಟ್ಯಾಂಕಿನೊಳಗೆ ತುಂಬಿಟ್ಟಿರ್ತಾರಲ್ಲ, ತರ್ದು ಇಡುದಿಲ್ಲ ಅದನ್ನ. ಕೊಡಗೊಳಗ್ ತುಂಬಿಟ್ಟಿರ್ತಾರ. ಫಿಲ್ಟರ್ ನೀರದು ತಂದು ಏನ್ ಮಾಡ್ತಾರೋ, ಕೊಡಗೊಳಗ್ ಮನ್ಯಾಗ ಮನಿಯೊಳಗ್ ತಂದು ಇಟ್ಟಿರ್ತಾರಲ್ಲ, ನಿಮ್ ಮನ್ಯಾಗ ಮುಚ್ಲಿಕ್ಕಂದ್ರ ಮ್ಯಾಲ ನೀವ ಮುಚ್ಚುದದ.
ನಮ್ಮ
ಅದ್ರೊಳಗ ಏನ್ರ ಹುಳ ಬಿದ್ದು ಅಂದ್ರ ಅದನ್ನ ನಾವ್ ಕುಡಿದೀವಿ ಅಂದ್ರ ಏನಾಗ್ತಿ, ರೋಗಗಳು ಬರ್ತಾವ. ಅವ್ರ ಒಂದ್ ವೇಳೆ ಕೆಲ್ಸದೊಳಗ ಏನ್ ಮಾಡ್ತಾರೋ, ಕೊಡ ತಂದ್ ಹಂಗ ಇಟ್ಟ ಹೋಗ್ಬಿಡ್ತಾರ. ನೀವ ಕಲ್ತಾವ್ರದಿರಿ, ಏನ್ ಮಾಡ್ಬೇಕು? ಕೊಡದ ಮೇಲೆ ಮುಚ್ಬೇಕು. ಕುಡಿಯೋ ನೀರ್ ಏನೈತ್ಲ, ಕುಡಿಯೋ ನೀರೇ ಇರ್ಲಿ, ನಾವು ಸ್ನಾನ ಮಾಡೋ ನೀರೇ ಇರ್ಲಿ, ಯಾವುದೇ ಇರುವಲ್ಲಕ ಯಾವಾಗ್ಲೂ ನೀರ್ ನೀರು ಏನ್ ಇರ್ತೈತ್ಲ ಎಲ್ಲಾದ್ರ ಮೇಲೆ ಮುಚ್ಚಿರ್ಬೇಕು. ಆಹಾರ ಪದಾರ್ಥಗಳು ಕಾಯಿಪಲ್ಯ ತಂದಿಟ್ಟಿರ್ತಾರ, ಹಂಗ ಬಿಟ್ಟಿರ್ತಾರ, ಅದನ್ನ ನೊಜ್ಜಾಡ್ತಿರ್ತಾವ ಅವು. ಅದಕ್ಕೆ ಏನ್ ಮಾಡ್ಬೇಕು? ತೆಳುವಾದ ಬಟ್ಟೆಯನ್ನ ಕಾಯಿಪಲ್ಯ ಮೇಲೆ ಮುಚ್ಬೇಕು. ಇಷ್ಟ ನಿಮ್ ಮನ್ಯಾಗ ಮಾಡ್ಲಿಕ್ಕೂ ನೀವು ನಾಳೆ ಹಿಡಿದು ಮಾಡ್ತೀರಿ.